ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡೀನಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾನು ನಮ್ಮ ಮನ್ಯಾಗ ಸಿಂಪಲಾಗಿ ಕುಕ್ಕರ್ದಾಗ, ಇಡ್ಲಿ ಪಾತ್ರೆದಾಗ ಕೇಕ್ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಅದು ಹ್ಯಾಂಗೆ ಮಾಡೋದು ಅಂತ ನಿಮ್ಮ ಕೂಡ ಶೇರ್ ಮಾಡ್ಕೋತೀನಿ ಬನ್ನಿರಿ. ಇಲ್ಲಿ ನಾ ಹ್ಯಾಪಿ ಹ್ಯಾಪಿ ಬಿಸ್ಕಿಟ್ ತೊಗೊಂಡೇನಿ ರೀ. 10 10 ರೂಪಾಯ್ದೊಂದು, 5 ರೂಪಾಯ್ದೊಂದು, ಒಂದು ಅರ್ಧ ಬಟ್ಲದಷ್ಟು ಮೊಸರು ತೊಗೊಂಡೀನಿ, ಒಂದು ಸ್ವಲ್ಪ ಎಣ್ಣೆ ತೊಗೊಂಡೀನಿ ರೀ, ಒಂದು ಸ್ವಲ್ಪ ಹಾಲು ತೊಗೊಂಡೀನಿ. ಇಲ್ಲಿ ಗೋಧಿ ಹಿಟ್ಟು ತೊಗೊಂಡೀನಿ. ಇಲ್ಲಿ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಸಕ್ಕರೆ ತೊಗೊಂಡೀನಿ ರೀ. ಇಲ್ಲಿ ನಾ ಗ್ಯಾಸ್ ಹಚ್ಚಿ ಇಡ್ಲಿ ಪಾತ್ರೆ ಇಟ್ಕೊಂಡು ಅದ್ರೊಳಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ ರೀ, ಸಪ್ಪರ್ ಉಪ್ಪು ಸ್ವಲ್ಪ ಕಾಯ್ಲಿಕ್ಕಂತೇಳಿ ಇಟ್ಟಿನಿದು. ಇಲ್ಲಿ ಇಡ್ಲಿ ಪ್ಲೇಟ್ ತೊಗೊಂಡು ಅವಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಲ್ಕತ್ತೀನಿ ರೀ. ಎಣ್ಣೆ ಹಚ್ಚಿ ಇದಕ್ಕೆ ಮೈದಾ ಹಿಟ್ಟು ಇರ್ತದಲ್ರಿ, ಮೈದಾ ಹಿಟ್ಟು ಉದುರ್ಸ್ಕೊಳಂಬ್ರಿ. ಈ ಥರ ಅಷ್ಟಕ್ಕೆ ಎಣ್ಣೆ ಹಚ್ಕೊಂಡು ಈ ಥರ ಮೈದಾ ಹಿಟ್ಟು ಹಾಕ್ಕೊಂಡು ಪ್ಲೇಟ್ಗಳಿಗೆಲ್ಲ ಕೋಟ್ ಮಾಡ್ತೀನಿ ರೀ. ಈ ಥರ ಇಡ್ಲಿ ಪ್ಲೇಟಿಗೆ ನಾನು ಎಣ್ಣೆ ಹಚ್ಕೊಂಡು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ಈ ಥರ ಹಚ್ಕೊಂಡು ನೋಡ್ರಿ. ಇಲ್ಲಿ ಮಿಕ್ಸರ್ ಜಾರಿ ತೊಗೊಂಡು ನಾವೊಂದು ಅದಕ್ಕೆ ಸಕ್ಕರೆ ಹಾಕೋತೀನಿ ರೀ. ಮತ್ತು ಎಣ್ಣೆ, ಮೊಸರು, ಹಾಲು ನೋಡ್ಕೊಂಡು ಹಾಕೋಬೇಕ್ರಿ. ಇವಾಗ ಗೋಧಿ ಹಿಟ್ಟು ತೊಗೊಂಡಿನಲ್ರಿ, ಮನ್ಯಾಗಿರೋ ಗೋಧಿ ಹಿಟ್ಟು, ಅದನ್ನು ನಾನು ಮಿಕ್ಸಿ ಜಾರಿಗೆ ಹಾಕೋತೀನಿ. ಇಲ್ಲಿ ಬಿಸ್ಕಿಟ್ ಇದಲ್ರಿ, ಬಿಸ್ಕಿಟು ಕೂಡ ನಾ ಹಾಕೋತೀನಿ ರೀ. ಇದು ಅಷ್ಟು ಹಾಕ್ಕೊಂಡು ಮಿಕ್ಸರ್ಗೆ ಹಾಕ್ಕೊಂಡು ತೊಗೊಂಡು ಬರ್ತೀನಿ ರೀ. ನೋಡಿರಿ, ನಾ ಇಲ್ಲ ಎಲ್ಲನೂ ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಈ ಥರ ಹರ್ಕೊಂಡು ಬಂದೀನಿ ನೋಡಿರಿ. ಇದು ನಾ ಇವಾಗ ಈ ಪಾತ್ರೆಗೆ ಹಾಕೋತೀನಿ ನೋಡಿರಿ. ಈ ಥರ ಆಗ್ಬೇಕು ನೋಡಿರಿ. ಇದಕ್ಕೆ ನಾ ಸ್ವಲ್ಪ ಅಡುಗೆ ಸೋಡಾ ಹಾಕೊಳ್ಕತ್ತೀನಿ ರೀ. ಗಂಟು ಇರಬಾರ್ದು ಅಂಥೇಳಿ ನಾ ಈ ಥರ ಜಲ್ಲಡ್ಯಾಗ ಚಾ ಸೋಸು ಚಾಣ್ಯಾಗ ಹಾಕಿ ಈಗ ಏನು ಹಾಕಾಕತ್ತೀನಿ ನೋಡಿರಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಲು ಹಾಕೋತೀನಿ ರೀ. ಅದ್ರ ಮ್ಯಾಲೆ ಸ್ವಲ್ಪ ನೋಡ್ಕೊಂಡು ಹಾಕೋಬೇಕಾಗ್ತದೆ ರೀ.
ಈಗ ನಾವು ಸೋಡಾದ ಪುಡಿ ಮತ್ತು ಏನೋ ಹಾಕಿದ ತಕ್ಷಣ ಸ್ವಲ್ಪ ಈ ಥರ ಚಮಚಲೆ ಮಾಡಿಕೊಂಡು ಬೇಗನೆ ನಾವು ಇಡ್ಲಿ ಪಾತ್ರೆಗೆ ಹಾಕೋಬೇಕಾಗ್ತದೆ ರೀ. ನೋಡಿರಿ, ಈ ಥರ ಆದ್ರೆ ಸಾಕು ನೋಡಿರಿ. ಈಗ ತಕ್ಷಣವೇ ನಾವು ನೋಡಿರಿ, ಈ ಥರ ಹಾಕ್ಕೊಂಡು ನಾನು. ಈ ಥರ ಅದಕ್ಕೆ ಸ್ವಲ್ಪ ಒಂದು ಅರ್ಧ ಆಗಷ್ಟೇ ಹಾಕೋಬೇಕ್ರಿ, ಯಾಕಂದ್ರೆ ಉಬ್ತಾವ್ರಿ ಅವು. ಇವಾಗ ಇದು ಇಡ್ಲಿ ಪಾತ್ರೆಯಾಗ ಇಡ್ತೀನಿ ರೀ. ಥರ ಇಟ್ಟು ನಾ ಮುಚ್ಚಿಬಿಡ್ತೀನಿ ನೋಡಿ. ಥರ ಇಟ್ಟು ನಾ ಮುಚ್ಚಿಬಿಡ್ತೀನಿ ನೋಡಿ. ಇದು ಒಂದು 25 ನಿಮಿಷ, 40 ನಿಮಿಷ ಇಡ್ಬೇಕ್ರಿ. ಮೀಡಿಯಮ್ ಸೈಜ್ನಾಗೆ ಇಟ್ರೆ ಚಂದ ಬರ್ತದೆ ನೋಡಿರಿ ಫ್ರೆಂಡ್ಸ. ಈ ಥರ ಆಯ್ತು ನೋಡಿರಿ. ಇಡ್ಲಿ ಕುಕ್ಕರ್ನಾಗ ಮಾಡ್ಕೊಂಡಿದ್ದು ಇಡ್ಲಿ ಪಾತ್ರೆಗೆ ಹಾಕಿ ಮಾಡ್ಕೊಂಡಿನ್ರಿ. ಸೂಪರಾಗಿ ಬಂದವು. ಇದು ಸ್ವಲ್ಪ ತೋರಿಸಿದ್ನಲ್ರಿ ಮಿಕ್ಕಿದ ಅಂತೇಳಿ, ಅದು ಸೈಡ್ ನಾನು ಒಂದು ಬಟ್ಲದಾಗ ಹಾಕೊಂಡಿನಿ. ಅದು ಕೂಡ ಸೂಪರಾಗಿ ಬಂದದ ನೋಡಿರಿ. ಕರೆಕ್ಟ್ ಬೈದದ್ರಿ. ಒಂದು 25 ನಿಮಿಷದಾಗ ಬೈತಾವ್ರಿ ನೋಡಿರಿ. ಎಷ್ಟು ಚಂದ ಬೈದಾವಂತ ನೋಡ್ರಿ ನೀವು ಇಲ್ಲಿ ನೋಡಿರಿ, ಯಾವ ಥರ ಬೈದದಂತ ನೋಡಿರಿ. ಸೂಪರಾಗಿ ಬಂದದ್ರಿ ಫ್ರೆಂಡ್ಸ. ನೀವು ಈ ಥರ ಮಾಡಿ ನೋಡಿರಿ, ಇಷ್ಟ ಆಗುತ್ತಾ ಮಕ್ಕಳಿಗೆ, ನಿಮಗೆ ಎಲ್ಲರಿಗೂ ಇಷ್ಟ ಆಗ್ತದೆ ರೀ. ನೋಡಿರಿ ಯಾವ ಥರ ಬಂದದಂತ, ಸೂಪರಾಗಿ ಬಂದದ್ರಿ ಇದು. ಇದು ರೀ ನಾ ಸ್ವಲ್ಪ ಮಿಕ್ಕಿತ್ತಂತೇಳಿ ನಾ ಸುಮ್ಮ ಲೋಟದಾಗ ಒಂದು ಬಟ್ಲದಾಗ, ಸಣ್ಣ ಬಟ್ಲದಾಗ ಹಾಕಿಟ್ಟೇನಿ ರೀ. ಸೂಪರಾಗಿ ಬಂದೈತಿ ಇದನ್ನು ಕೂಡ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರಿ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಫ್ರೆಂಡ್ಸ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿರಿ. Thank you ರೀ ಎಲ್ಲರಿಗೂ. ಮತ್ತೊಮ್ಮೆ ನಮಸ್ಕಾರ ರೀ.